ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಅಂದರೆ ಅಮ್ಮ ತೀರೋದ್ಮೇಲೆ ಇದು ಫಸ್ಟ್ ವೀಡಿಯೋ ಇದು. ಅಮ್ಮ ಇದ್ದಾಗ ಯಾವಾಗಲೂ ವೀಡಿಯೋ ಹಾಕ್ತಾಯಿದ್ದೆ. ಅಮ್ಮ ಒಂದಿನನೂ ಮಿಸ್ ಮಾಡಬೇಡ, ವೀಡಿಯೋ ಹಾಕು ಅಂತ ಹೇಳ್ತಿದ್ರು. ಇವತ್ತು ಈ ವಿಡಿಯೋ ಹಾಕೋಕ್ಕೆ ನಿಜವಾಗ್ಲೂ ತುಂಬ ಬೇಜಾರಾಗ್ತದೆ, ಕಣ್ಣಲ್ಲಿ ನೀರು ಬರ್ತೈತೆ.
ಯಾಕಂದರೆ ಅಮ್ಮ ಯಾವಾಗಲೂ ವೀಡಿಯೋ ಮಾಡುವಾಗ ನನ್ನ ಮಗಳು ಕರ್ಕೊಂಡು ಹೊರಗಡೆ ಕೂತ್ಕೊಳ್ಳೋರು, ಇಲ್ಲಾಂದರೆ ರೂಮಲ್ಲಿ ಕೂತ್ಕೊಳ್ಳೋರು. ನಾನು ಒಂದು ರೂಮಲ್ಲಿ ಕೂತ್ಕೊಂಡು ವಾಯ್ಸ್ ಓವರ್ ಕೊಟ್ಕೊಳ್ಳಿವ್ನಿ, ವೀಡಿಯೋ ಮಾಡ್ಕೊಳ್ಳಿವ್ನಿ. ಎಲ್ಲ ಥರದಲ್ಲೂ ನನಗೆ ತುಂಬ ಸಪೋರ್ಟಿವ್ ಆಗಿದ್ದರು. Youtubechannel ಸ್ಟಾರ್ಟ್ ಮಾಡೋ ಮಾಡೋದಕ್ಕೂ ಅಮ್ಮನೇ ಕಾರಣ. ಆಮೇಲೆ ಡೈಲಿ ಒಂದೊಂದು ದಿನ ವೀಡಿಯೋಗಳು ಹಾಕ್ತಾ ಇದ್ದಾಗ ವೀಡಿಯೋಗಳು ಹಾಕು ಪುಟ್ಟು, ಒಂದಿನನೂ ಮಿಸ್ ಮಾಡಬೇಡ ಅಂತ ಎಲ್ಲ ಥರದಲ್ಲೂ ನನಗೆ ಪ್ರೋತ್ಸಾಹ ಕೊಡ್ತಿದ್ರು. ನನ್ನ ಜೊತೇಲಿ ಇರ್ತಿದ್ರು, ಪ್ರತಿಯೊಂದರಲ್ಲೂ ಕಷ್ಟದಲ್ಲೂ ಸುಖದಲ್ಲೂ ನನ್ನ ಜೊತೆಯಲ್ಲೇ ಇರ್ತಿದ್ರು. ಅವೆಲ್ಲ ನೆನೆಸ್ಕೊಂಡ್ರೆ ತುಂಬಾ ಅಳು ಬರ್ತದೆ. ಅಮ್ಮ ಇಲ್ವಲ್ಲ ಇವಾಗ ಅನ್ನೋದೊಂದು ಬೇಜಾರು ನಮಗೆ. ಹಿಂಗಾಗುತ್ತೆ, ಸಡನ್ನಾಗಿ ಈ ಥರ ಆಗುತ್ತೆ ಅಂತ ಅಂದ್ಕೊಂಡಿರ್ಲಿಲ್ಲ. ಯಾವಾಗಲೂ ಹುಷಾರು ತಪ್ತಾರಲ್ಲ, ಹಾಗೆ ಹುಷಾರು ತಪ್ಪಿಬಿಟ್ಟಿದ್ದಾರೆ. ಹುಷಾರಾಗ್ತಾರೆ ಅಂತ ಅಂದ್ಕೊಬಿಟ್ವಿ. ಹಿಂಗಾಗುತ್ತೆ ಅಂತ ಅಂದ್ಕೊಂಡೇನಿಲ್ಲ, ಊಹೆನೂ ಮಾಡ್ಕೊಂಡಿರ್ಲಿಲ್ಲ ನಾವು. ಇದು ಒಂಬತ್ತನೇ ದಿನದ ವೀಡಿಯೋ ಇದು. ಅಮ್ಮ ತೀರೋಗಿ ಒಂಬತ್ತನೇ ದಿವಸಕ್ಕೆ ಮನೇಲಿ ಎಲ್ಲ ಕೆಲಸ ಎಲ್ಲ ಮುಗ್ದಿತ್ತು, ಬಣ್ಣ ಸುಣ್ಣ ಹೊಡೆದಾಗಿತ್ತು, ಸೂತ್ಕ ಎಲ್ಲ ಕಳೆದಾಗಿತ್ತು. ದೇವಸ್ಥಾನಕ್ಕೆ ಹೋಗಿ ಹೋಮದ ನೀರು ಮಾಡಿಸ್ಕೊಂಡು ಬಂದರು. ಮಾಡಿಸ್ಕೊಂಡು ಬಂದು ಮನೆಗೆಲ್ಲ ಹೋಮದ ನೀರು ಇಟ್ಕೊಂಡ್ವಿ. ಹೋಮದ ನೀರೆಲ್ಲ ಇಟ್ಕೊಂಡು ಅವತ್ತೊಂದು ದಿವಸ ಕ್ಲೀನಾಗಿ ಮಡಿಯಿಂದ ಅಡುಗೆ ಮಾಡಿ ಒಂದು ಒಂಬತ್ತು ಜನಕ್ಕೆ ಮನೆಯಲ್ಲೇ ಎಲೆ ಎತ್ತಿಸ್ಬೇಕು ಅಂತ ಹೇಳಿದರು, ಸಿಹಿ ಸಪ್ಪೆ ಮಾಡಿ. ಅದಕ್ಕೆ ಅಡುಗೆ ಮಾಡಿ ಅನ್ನ ಸಾಂಬಾರು ಪಾಯಸ ಹಪ್ಪಳ ಸಿಂಪಲಾಗಿ ಮಾಡಿದ್ವಿ. ಇನ್ನು ಮಾಮೂಲಿ ಹನ್ನೊಂದು ದಿನಕ್ಕೆ ಮಾಡೋದೇ ಇದೆಯಲ್ಲ ಅಂದ್ಬಿಟ್ಟು ಮಾಡಿಬಿಟ್ಟು ಮನೇಲಿ ಅಡುಗೆ ಮಾಡಿ ಎಲ್ಲರಿಗೂ ಊಟಕ್ಕೆ ಕರೆದು ಊಟ ಹಾಕಿದ್ವಿ. ಅದಾದಮೇಲೆ ನೆಕ್ಸ್ಟ್ ಡೇ, ಇದು ತ್ರೀ ಡೇಸ್ ವೀಡಿಯೋ ಇದು, ಸಿಂಪಲ್ಲಾಗಿ ಶಾರ್ಟಾಗಿ ಹಾಕಿದ್ದೀನಿ ನಾನು ತ್ರೀ ಡೇಸ್ದು ವೀಡಿಯೋ. ನೆಕ್ಸ್ಟ್ ಡೇ ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಬೇಗ ಬೇಗ ಮಡಿಯಾಗಿ ಫ್ರೆಶ್ ಅಪ್ ಆಗಿ ತಿಂಡಿ ಮಾಡೋಕೆ ಕೂತ್ಕೊಂಡ್ವಿ. ನಾವು ಬೇಕ್ರಿಯಿಂದ ಏನೂ ತಿಂಡಿ ತರಲ್ಲ, ಮನೆಯಿಂದನೇ ಕ್ಲೀನಾಗಿ ಅಮ್ಮ ಏನೇನು ಆಸೆ ಮಾಡ್ತಿದ್ರು ಪ್ರತಿಯೊಂದೂ ಮಾಡಬೇಕು. ಚಕ್ಲಿ, ಕೋಡ್ಬಳೆ, ನಿಪ್ಪಟ್ಟು, ಕಜ್ಜಾಯ, ಕರ್ಜಿಕಾಯಿ, ಸಿಕಿನುಂಡೆ, ಆಮೇಲೆ ಒಬ್ಬಟ್ಟು, ಆಮೇಲೆ ಸಿಹಿ ಪೂರಿ ಅಂತ ಮಾಡ್ತಾರಲ್ಲ ಅದು, ಸುಮಾರು ಒಂದು ಒಂದು ಹತ್ತು ಹನ್ನೆರಡು ಥರ ತಿಂಡಿ ಮಾಡಿದ್ವಿ. ಅಮ್ಮ ಏನೇನು ತಿಂತಾರೆ ಎಲ್ಲನೂ ಮಾಡಿದ್ವಿ. ಅಮ್ಮ ಇದ್ದಾಗ ಏನೂ ತಿಂತಿರ್ಲಿಲ್ಲ, ಆಯಿಲ್ ಕಂಟೆಂಟು ಮತ್ತು ಮಸಾಲೆ ಐಟಮ್ ಏನೂ ತಿಂತಿರ್ಲಿಲ್ಲ. ತಿಂಡಿ ಮಾಡಿದ್ರು ಅಷ್ಟೇ ಮಕ್ಕಳು ಮಾಡ್ಕೊಂಡು ತಿನ್ನಲಿ ಅಂತ ಅಂದ್ಬಿಡ್ತಿದ್ರು. ಅವ್ರು ಮಾತ್ರ ಏನೂ ತಿಂತಾ ಇರ್ಲಿಲ್ಲ. ಅದೇ ಬೇಜಾರಾಗುತ್ತೆ. ಇವಾಗ ಚೆಂದಾಗಿದ್ದಾಗ ಅಮ್ಮ ತಿನ್ನಲಿಲ್ಲ, ಇವಾಗ ಮಾಡ್ತಾಯಿದ್ದೀವಿ ಅಂದರೆ ಪ್ರತಿಯೊಂದೂ ಮಾಡಲೇಬೇಕಲ್ವ, ಅವ್ರು ಏನು ಆಸೆ ಮಾಡ್ತಿದ್ರು ಅದೆಲ್ಲ ಮಾಡಬೇಕು, ಅದಕ್ಕೆ ಮಾಡ್ತಾಯಿದ್ದೀವಿ.
ನಾವೂ ಏನೂ ತಿನ್ನೋಕೆ ಬಿಡ್ತಿರ್ಲಿಲ್ಲ. ಅಂದರೆ ಏನಾದರೂ ನಾನ್ ವೆಜ್ ತಿಂದ ತಕ್ಷಣವೇ ಆಲ್ರೆಡಿ ಹುಷಾರು ತಪ್ಪಿಬಿಡ್ತಿದ್ರು ಮನೇಲಿ. ಹಾಸ್ಪಿಟಲ್ಗಾದ್ರೆ ಬೆಳಗ್ಗೆಗಾಗಲೇ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ಬೇಕು, ಹಂಗಾಗ್ಬಿಡ್ತಿತ್ತು. ಎಲ್ಲ ಕಣ್ಣಲ್ಲಿ ನೋಡಿಬಿಟ್ಟಿದ್ವಿ ನಾವು. ಅದಕ್ಕೆ ನಾವು ಫುಡ್ಡಲ್ಲೆಲ್ಲ ಸ್ವಲ್ಪ ಕಂಟ್ರೋಲಲ್ಲೇ ಇರು ಅಮ್ಮ ಅಂತೆಲ್ಲ ಹೇಳಿದ್ವಿ. ಅದಾದಮೇಲೆ ನೈಟು ತಿಂಡಿ ಎಲ್ಲ ಬೇಯಿಸಿದ್ವಿ. ಅಂದರೆ ಸ್ವಲ್ಪ ಸ್ವಲ್ಪ ಅಷ್ಟೇ ಮಾಡಿದ್ದು ನಾವು, ಜಾಸ್ತಿ ಮಾಡಲಿಲ್ಲ. ಎಡೆಗೆ ಎಷ್ಟು ಬೇಕು ಅಷ್ಟು ಮಾಡ್ಕೊಂಡ್ವಿ. ನೈಟು ಸಾಮಾನು ತಂದರು ಡ್ಯಾಡಿ. ಬೆಳಗ್ಗೆ ಹನ್ನೊಂದು ದಿನ, ನಾಳೆಗೆ ಕರೆಕ್ಟಾಗಿ ಹನ್ನೊಂದು ದಿನ ಕಾರ್ಯ ಇರುತ್ತಲ್ವ, ಅದಕ್ಕೆ ಕಾರ್ಯಕ್ಕೆ ಏನೇನು ಬೇಕು ಸಾಮಾನೆಲ್ಲ ತಂದರು. ಒಂದು ನೂರು ನೂರೈವತ್ತು ಜನಕ್ಕಾಗೋಷ್ಟು ಅಡುಗೆ ಮಾಡಿಸೋಣ ಅಂತಂದ್ಬಿಟ್ಟು, ಯಾರೂ ಜಾಸ್ತಿ ಬರೋಲ್ಲ ಜನ ಕಾರ್ಯಕ್ಕೆಲ್ಲವ ಅಂತ ಹೇಳ್ಬಿಟ್ಟು ಸ್ವಲ್ಪನೇ ಮಾಡಿಸಿದ್ರು. ಒಂದು ನೂರು ನೂರೈವತ್ತು ಜನಕ್ಕಾಗೋಷ್ಟು ಎಳ್ಳು, ಗಸಗಸೆ, ಬಟಾಣಿ ಕಾಳು, ಕಡಲೆಕಾಳು ಪ್ರತಿಯೊಂದೂ ನೆನೆ ಹಾಕಿಡಿ ಅಂತಂದರು. ನೈಟೆಲ್ಲ ನೆನೆ ಹಾಕಿಟ್ಟಿದ್ವಿ. ಅದಾದಮೇಲೆ ನಾವು ಮನೇಲಿ ಅದ್ರ ಬೆಳಗ್ಗೆ ನೆಕ್ಸ್ಟ್ ಡೇ ಅಲ್ಲಿ ಹೊರಗಡೆ ಎಲ್ಲ ಅಡುಗೆ ಎಲ್ಲ ರೆಡಿ ಮಾಡ್ಕೊತಿದ್ರು. ನಾವು ಒಳಗಡೆ ಇಲ್ಲಿ ಎಡೆಗೆ ನಾವು ಒಳಗಡೆನೇ ಮಾಡಬೇಕು, ಹೊರಗಡೆ ಮಾಡಿದ್ದೆ ತೊಗೊಂಡು ಎಡೆಗೆ ಇಡೋಂಗಿಲ್ಲ, ಅದಕ್ಕೋಸ್ಕರ. ಅದಾದಮೇಲೆ ಎಲ್ಲ ರೆಡಿ ಮಾಡ್ಕೊಂಡ್ವಿ. ದೋಸೆ, ಇಡ್ಲಿ, ಗೊಜ್ಜು, ಕಾಳು ಗೊಜ್ಜು, ಮಾಮೂಲಿ ಬೋಟಿ ಗೊಜ್ಜು, ಮಟನ್ ಸಾಂಬಾರು, ಚಿಕನ್ ಸಾಂಬಾರು, ಫಿಶ್ ಸಾಂಬಾರು, ಮೊಟ್ಟೆ, ಆಮ್ಲೆಟು, ಆಮೇಲೆ ಏನೇನೋ ಸುಮಾರು ನಾನ್ ವೆಜ್ ಇದೆ, ಸುಮಾರು ಕಬಾಬು ಎಲ್ಲ ರೆಡಿ ಮಾಡ್ಕೊಂಡ್ವಿ.
ಅದ್ರ ಜೊತೆಗೆ ಹಣ್ಣು, ಸ್ವೀಟ್ಸು, ಆಮೇಲೆ ಧೂಪ, ಗಂಧದ ಕಡ್ಡಿ, ಹಾರ, ಹೂವು ಎಲ್ಲನೂ ತೊಗೊಂಡು ಏನೇನು ಅಡುಗೆ ಮಾಡಿದ್ವಿ ಎಲ್ಲ ತಗೊಂಡು ಇಲ್ಲಿ ಬಂದ್ವಿ, ಸಮಾಧಿ ಹತ್ರ ಬಂದ್ವಿ. ಬಂದ್ಬಿಟ್ಟು ಇಲ್ಲಿ ಎಲ್ಲರೂ ರೆಡಿ ಮಾಡಿಕೊಂಡ್ರು. ಎಲ್ಲ ಹೋ ಕ್ಲೀನ್ ಮಾಡಿ ಸಮಾಧಿ ಹತ್ರ ಎಲ್ಲ ಪೂರ್ತಿ ಕ್ಲೀನ್ ಮಾಡಿಬಿಟ್ಟು ಎಲ್ಲ ಪ್ರಸಾದ ಎಲ್ಲ ರೆಡಿ ಮಾಡ್ತಾಯಿದ್ದಾರೆ ನೋಡಿ. ಹಾ ಬಾಳೆದೆಲೆ ಎಲ್ಲ ಹಾಕ್ಬಿಟ್ಟು ಸಮಾಧಿ ಹತ್ರ ಎಲ್ಲನೂ ಎಡೆ ಇಡ್ತಿದ್ದಾರೆ. ಪ್ರತಿಯೊಂದು ನಾವು ಏನೇನು ಮಾಡಿದ್ದೀವಿ ಮನೇಲಿ, ಅಲ್ಲಿಂದ ಏನು ತಂದಿದ್ದೀವಿ ಅದೆಲ್ಲ ಪ್ರತಿಯೊಂದೂ ಇಡಬೇಕು, ಯಾವುದೂ ವಾಪಸ್ ತಗೊಂಡು ಹೋಗೋಂಗಿಲ್ಲ. ಹಾಗಾಗಿ ಎಲ್ಲ ರೆಡಿ ಮಾಡ್ಕೊಳ್ತಿದ್ವಿ.
ಎಲ್ಲ ಆಯಿತು. ಎಲ್ಲ ಆದಮೇಲೆ ನನ್ನ ತಮ್ಮ ಮತ್ತು ನಮ್ಮ ಡ್ಯಾಡಿ ಇಬ್ಬರು ಧೂಪ ಎಲ್ಲ ಹಾಕಿ ಪೂಜೆ ಎಲ್ಲ ಮಾಡಿ ಹಾಲು ತುಪ್ಪ ಬಿಡ್ತಾಯಿದ್ರು. ಫಸ್ಟ್ ಅವ್ರು ಆದಮೇಲೆ ಎಲ್ಲರೂ ಹೆಣ್ಮಕ್ಳೆಲ್ಲ ಬಂದು ಧೂಪ ಹಾಕಿ ಅಂತ ಹೇಳಿದ್ರು. ಅದಾದಮೇಲೆ ನಾನು, ನನ್ನ ತಂಗಿ, ನಮ್ಮ ಮನೆಯವರು, ನನ್ನ ಮಕ್ಕಳು ಎಲ್ಲರ ಕೈಲೂ ಧೂಪ ಹಾಕ್ಸಿದ್ವಿ, ಹಾಲು ತುಪ್ಪ ಬಿಡಿಸಿದ್ವಿ.
ಎಲ್ಲ ಧೂಪ ಹಾಕಾಯಿತು. ಹಾಕಾದ್ಮೇಲೆ ಹಸುನೇ ತಾನಾಗಿ ಹಸುನೇ ಬಂದು ತಿಂಡಿ ಎಲ್ಲ ತಿಂತು. ಅಲ್ಲಿಂದ ಬಂದುಬಿಟ್ಟು ಎಲ್ಲ ಮನೇಲೆಲ್ಲ ರೆಡಿ ಮಾಡ್ಕೊಂಡ್ವಿ. ಫೋಟೋ ಎಲ್ಲ ರೆಡಿ ಮಾಡಿಕೊಂಡು ಅಮ್ಮಂದು ಸೀರೆ, ತಾಳಿ ಸರ, ಕಾಲುಂಗುರ, ಓಲೆ ಎಲ್ಲ ಪ್ರತಿಯೊಂದೂ ಇಟ್ಟು ರೆಡಿ ಮಾಡ್ಕೊಂಡ್ವಿ. ಅಮ್ಮಂದು ಹೂವು ಎಲ್ಲ ಕಡೆ ಬೀಳ್ತಾನೆ ಇತ್ತು. ತುಂಬ ಟೈಮು ತ್ರೀ ಫೋರ್ ಟೈಮ್ಸ್ ಬೀಳ್ತಾನೆ ಇತ್ತು. ಅದಾದಮೇಲೆ ಪ್ರಸಾದ ಏನೇನು ಮನೇಲಿ ಏನೇನು ಅಡುಗೆ ಮಾಡಿದ್ವಿ ಎಲ್ಲ ಇಟ್ಟು ಎಲ್ಲ ಧೂಪ ಎಲ್ಲ ಹಾಕಿದ್ವಿ. ಪ್ರತಿಯೊಬ್ಬರು ಧೂಪ ಹಾಕಿದ್ವಿ. ಅಮ್ಮ ತೀರೋಗಿ ಹನ್ನೊಂದು ದಿನ ಆಗೈತೆ ಅಂದರೆ ನಂಬೋಕ್ಕೆ ಆಗ್ತಿಲ್ಲ. ನಿಜವಾಗ್ಲೂ ಅಮ್ಮ ನಮ್ಮ ಜೊತೆಯಲ್ಲೇ ಇದ್ದಾರೆ, ಇಲ್ಲೇ ಇದ್ದಾರೆ ಅಂತ ಅನಿಸುತ್ತೆ. ಏನೋ ಬೇಜಾರಾಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟವಾಗಿರೋ ಪನ್ನಗಶಕ್ತಿ ಕುಟುಂಬ ಚಾನಲ್ಗೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಎಲ್ಲರೂ ನನಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you.